ರಾಜ್ಯದಲ್ಲಿ 28 20 ಕ್ಷೇತ್ರಗಳನ್ನು ಗೆಲ್ಲಿಸಬೇಕು. ಯಾಕಂದ್ರೆ ನಾವು ಗ್ಯಾರಂಟಿ ಕೊಟ್ಟು ಅನುಭವಿಸ್ತಾ ಇದ್ದೀವಿ ಮತ್ತು ನುಡಿದಂತೆ ನಡೆದಿದ್ದೀವಿ. ಇನ್ಯಾವ ಸರ್ಕಾರ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಒಂದು ಬಿಟ್ಟರೆ ಯಾವುದೂ ಈ ಕೆಲಸವನ್ನು ಮಾಡಿ ಈ ರಾಜ್ಯದ ಜನತೆಯನ್ನು ಮನವಿ ಮಾಡ್ತೇನೆ ಮತ್ತು ಈ ಜಿಲ್ಲೆಯ ಈ ಲೋಕಸಭಾ ಕ್ಷೇತ್ರದ ಜನತೆಯನ್ನ ನಾನು ಮನವಿ ಮಾಡ್ತೇನೆ. ತಾವೆಲ್ಲ ಕೂಡ ಮತದಾನವನ್ನು ನಾನು ಮನವಿ ಮಾಡ್ತೀನಿ. ಈ ದೇಶದ ಸುಭಿಕ್ಷವಾಗಿರ್ಬೇಕಂದ್ರೆ, ಈ ದೇಶ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ, ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಉಳಿಬೇಕಾದ್ರೆ ಕಾಂಗ್ರೆಸ್ ಮತ ಕೊಡಬೇಕು ಅಂತ ಹೇಳಿಬಿಟ್ಟು ನಾನು ರಾಧಾಕೃಷ್ಣ ಅವರು ಅತ್ಯುತ್ತಮವಾದಂಥ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದರೆ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಸಮಯ ಅವಕಾಶ ಇರಲ್ಲ ರೈತರಿಗೆ. ಇನ್ನು ಬೆಳಗಾದ್ರೆ ಮತ್ತೆ ಜೀವನ ಮಾಡಬೇಕಂದ್ರೆ ದಾರಿ. ಅದಕ್ಕೆ ಒಂದು ಹೊಸ ಕಾನೂನನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಇವರಿಗೆಲ್ರಿಗೂ ಕೆಲಸ ಕೊಡಬೇಕು. ಒಂದು ವಾರದೊಳಗಡೆ ನೀವು ಕೆಲಸ ಕೊಡೋಕ್ಕಾಗದಿದ್ರೆ ದಿನನಿತ್ಯ ಭತ್ಯವನ್ನ 100 ರೂಪಾಯಿ ಕೊಡ್ಬೇಕಂತ ಅಂದು ಮಾಡಿ 2013ರಲ್ಲಿ 100ರಿಂದ 150 ಕೊಡ್ಬೇಕಂತೇಳಿ ಮಾಡಿದಂಥದ್ದು ಕಾಂಗ್ರೆಸ್ UPA ಸರ್ಕಾರ ಅನ್ನೋದನ್ನ ತಮಗೆ ಮನವರಿಕೆ ಮಾಡಕ್ಕೆ ಇಷ್ಟಪಡ್ತೇನೆ. ಅದಾದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಿದ್ದಾಗ ಡಿಮ್ಯಾಂಡ್ ಮಾಡಿದ್ರು, 5 ಕೆಜಿ ಅಕ್ಕಿ ಸಾಕಾಗ್ತಿಲ್ಲ, ನಾವು ಬಡವರಿದ್ದೀವಿ, ಕುಟುಂಬ ದೊಡ್ಡದಿರ್ತಾರೆ. ಅದಕ್ಕೆ ಅವರೇನ್ ಮಾಡಿದ್ರು, 7 ಕೆಜಿ ಅಕ್ಕಿ. ಆ 7 ಕೆಜಿ ಮಾಡಿದ ಮೇಲೆ ಮತ್ತೆ ಸರ್ಕಾರ, ನಮ್ಮ ಸರ್ಕಾರ ಇಲ್ಲದೆ ಹೋಯ್ತು. ಸಮ್ಮಿಶ್ರ ಸರ್ಕಾರ ಬಂದಂತ ಕಾಲದಲ್ಲಿ ಹಾಗೂ ಕೂಡ ನಮ್ಮ ಸರ್ಕಾರ ತೊಂದರೆ ಆಗಿ ಕಡೆಗೆ ಬಿಜೆಪಿಯವರು ಆಡಳಿತ ಬಂದಾಗ ಆ 7 ಕೆಜಿಯನ್ನ 5 ಕೆಜಿ 6 ಕೆಜಿ ಇಳಿಸಿದ್ರು. ತದನಂತರ ಅವತ್ತು ಆಶ್ವಾಸನೆ ಕೊಟ್ಟರು ಸಿದ್ದರಾಮಯ್ಯನವರು, ನಾನು 10 ಕೆಜಿ ಕೊಡ್ತೀನಿ, 10 ಕೆಜಿ ಕೊಡ್ತೀನಿ ಅಂತ ಹೇಳಿದ ಮೇಲೆ ಇಷ್ಟುವರೆಗೂ ಅದ್ರ ಜೊತೆಗೆ ಹೇಳಿದ್ದೀವಿ. ಅದಾಗಲಿಕ್ಕೆ ಹಣವನ್ನು ಕೊಡಿ, ಇವತ್ತು ಹಣ ಕೊಡ್ತಾ ಇದ್ದೀವಿ, ಸಕಾಲಕ್ಕೆ ಹಣವನ್ನು ತಲುಪಿಸ್ತಾ ಇದ್ದೀವಿ. 5 ಕೆಜಿ ಅಕ್ಕಿ ಜೊತೆಗೆ 170 ರೂಪಾಯಿ ಕೂಡ ಈಗ ಕೊಡ್ತಾ ಇದ್ದೀವಿ. ಇದು 4-5 ಕಾರ್ಯಕ್ರಮಗಳು ಕೂಡ ನಿಮಗೆಲ್ಲ ಗೊತ್ತಿದೆ. ತದನಂತರ ಇವತ್ತು ಈ ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿ ಒಂದು ತೀರ್ಮಾನಕ್ಕೆ ಬಂದಿದೆ. ಒಂದು ಕಡೆ ತೆಲಂಗಾಣದಲ್ಲಿ ಕೂಡ ಇಂಥದ್ದೇ ಕಾರ್ಯಕ್ರಮವನ್ನು ಕೊಟ್ಟು ಅಲ್ಲಿ ಸರ್ಕಾರ ರಚನೆ ರೇವಂತ್ ರೆಡ್ಡಿ ಅವರ ನಾಯಕತ್ವದಲ್ಲಿ ಮಾಡಲಿಕ್ಕೆ ಅವಕಾಶ ಆಗಿದೆ. ಅಂದ್ರೆ ಈ ದೇಶದಲ್ಲಿ ಬಡವರಿದ್ದಾರೆ, ಎಲ್ಲ ವರ್ಗದಲ್ಲಿ ಬಡವರಿದ್ದಾರೆ, ಅವ್ರಿಗೆ ಭೂಮಿ ಇರೋದಿಲ್ಲ, ಬೇರೆ ಸೌಲಭ್ಯಗಳು ಇರೋದಿಲ್ಲ. ಅವರೆಲ್ಲ ಜೀವನ ಮಾಡಬೇಕಾದ್ರೆ ಅವರಿಗೆ ನಾವು ಸವಲತ್ತು ಮಾಡಬೇಕು, ಅವ್ರ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು, ಅವ್ರ ಮುಂದೆ ಬರಬೇಕು ಅನ್ನೋದಕ್ಕೆ ಈ ಚಿಂತನೆಯನ್ನು ನಾವು ಮಾಡಿದ್ವಿ.